ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಒಳ್ಳೆ ಲೀಡ್ ಬರ್ತದೆ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಅನ್ನೋದು ನಮ್ಗೆ ನಂಬಿಕೆ ಇದೆ. ಅಜಗಜಾಂತರ ವ್ಯತ್ಯಾಸದಲ್ಲಿ ಬಹಳ ಮುಂಚೆಗಿಂತ ಹೆಚ್ಚಿನ ಒಂದು ಲೀಡ್ನಲ್ಲಿ Mallesh Babu ಗೆಲ್ಲೋದು ನಿಜ. ಜೈ ಹಿಂದ್, ಜೈ ಭಾರತ್ ಮಾತಾ ಕೆ ಜೈ, ಭಾರತ್ ಮಾತಾ ಕೆ, ನರೇಂದ್ರ ಮೋದಿ ಕೆ, ರೈತ ನಾಯಕ ದೇವೇಗೌಡರಿಗೆ, ರೈತ ನಾಯಕ ದೇವೇಗೌಡರಿಗೆ, ರೈತ ನಾಯಕ ಎಚ್ ಡಿ ಕುಮಾರಸ್ವಾಮಿಗೆ, ಬಡವರ ಬಂಧು ಯಡಿಯೂರಪ್ಪ ಅವರಿಗೆ, ಬಡವರ ಬಂಧು ಯಡಿಯೂರಪ್ಪ ಅವರಿಗೆ, ವಿಜೇಂದ್ರ ಅವರಿಗೆ, ವಿಜೇಂದ್ರ ಅವರಿಗೆ.
ನರೇಂದ್ರ ಮೋದಿಯವರ ಆಸುಪಾಸಿನಲ್ಲಿ ಈಗ ಲೋಕಸಭಾ ಚುನಾವಣೆ ನಡೆಯುತ್ತಿರೋದು ಸರಿಯಷ್ಟೇ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗೆಯೇ ಊರಿನ ಹಿರಿಯರು, ಮುಖಂಡರು, ಯುವಕರು ಎಲ್ಲರೂ ಸೇರಿ ನಾವು ತೆನೆ ಹೊತ್ತ ರೈತ ಮಹಿಳೆಗೆ ಮತ ಚಲಾಯಿಸಿ ಜಯಶೀಲರಾಗಿ ಮಾಡಿ ಮಾಡ್ತಾ ಇದ್ದೀವಿ. ವಿಶ್ವ ನಾಯಕರಾದ ನರೇಂದ್ರ ಮೋದಿಯವರ ಅಭಿವೃದ್ಧಿಯ ಬಗ್ಗೆ ಎಲ್ಲರೂ ಚಿಂತನೆ ಮಾಡಿ ಇದನ್ನು ನಾವು ಎಲ್ಲ ಗ್ರಾಮಸ್ಥರಿಗೂ ತಿಳಿಸಿ ನಾವು ನಮ್ಮ ದೇಶ ಉದ್ಧಾರ ಆಗ್ಬೇಕಂದ್ರೆ ನರೇಂದ್ರ ಮೋದಿ ಅವರು ಇರಬೇಕು, ನಮ್ಮ ಹಿಂದುತ್ವ ಬೆಳಿಬೇಕಂದ್ರೆ ನರೇಂದ್ರ ಮೋದಿ ಅವರು ಇರಬೇಕು. ನಮ್ಮ ದೇಶದ ಅಭಿವೃದ್ಧಿ ಮತ್ತು ಸಾಮಾಜಿಕವಾಗಿ ಐಕ್ಯತೆವಾಗಿ ದೇಶದ ಐಕ್ಯತೆವಾಗಿ ಅವರು ಹೋರಾಡ್ತಾ ಇದ್ದಾರೆ. ಅವರಿಗೆ ಯಾವುದೇ ಥರದ ಆಮಿಷಗಳು ಇಲ್ಲದೆ ದೇಶವನ್ನು ಅಭಿವೃದ್ಧಿ ಪಡಿಸ್ತಾರೆ ಎಂಬ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ನರೇಂದ್ರ ಮೋದಿ ಅವರಿಗೆ ಜೈಕಾರ ಆಗ್ತಾ ಅವರಿಗೆ ಮತವನ್ನು ನೀಡಕ್ಕೆ ನಾವೆಲ್ಲರೂ ಮತವನ್ನು ನೀಡ್ತಾ ಇದ್ವಿ. ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ.
ನಮ್ಮ Ramasagara ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಬೂತ್ಗಳಲ್ಲಿ ಕೂಡ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನರೇಂದ್ರ ಮೋದಿ ಕೈ ಬಲಪಡಿಸಲು ತೆನೆ ಹೊತ್ತ ಮಹಿಳೆಗೆ Mallesh Babu ಅವರಿಗೆ ಮತ ನೀಡಿ ಎರಡು ಸಾರಿ ಸೋತಿದ್ದಾರೆ. ನಮ್ಮ ಪಕ್ಕದ ತಾಲೂಕು ಅವರು, ಅವರು ಈ ಸರಿ ಗೆಲ್ಲೇಬೇಕು. ಒಳ್ಳೆ ಮೃದು ಸ್ವಭಾವದವರು ಅಂತವ್ರನ್ನ ನಮ್ಮ ಡೆಲ್ಲಿಗೆ ಕಳಿಸ್ಬೇಕು. ನಮ್ಮ ಮುಂಚೆ ಇದ್ದ ಎಂ ಪಿ ಅವರು ಕೂಡ ಅಷ್ಟೇ, ಒಳ್ಳೆ ಮನಸ್ಸಿನಿಂದ ಅವ್ರ ಜೊತೆ ಇದ್ದುಕೊಂಡು ಬಹಳ ಸಂತೋಷದಿಂದ ಪಕ್ಷದ ಒಂದು ಸಿದ್ಧಾಂತಕ್ಕೆ ಕಟ್ಟುಪಾಡಿನಿಂದ ಅವರು ಹೇಳಿದ, ಹೈಕಮಾಂಡ್ ಹೇಳಿದ ಮಾತಿಗೆ ಕಟ್ಟುಬದ್ಧವಾಗಿ ಅವರಿಗೆ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮಲ್ಲೇಶ್ ಬಾಬು ಗೆಲ್ಲೇಬೇಕು ಅನ್ನೋ ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ಸರಿ ನರೇಂದ್ರ ಮೋದಿಜಿಯವರು ಮುನ್ನೂರ ಎಪ್ಪತ್ತು ಗಡಿ ದಾಟುವುದು ನಿಜ. ಅವರ ಕೈ ಜನ ಎಲ್ಲರೂ ಕೈ ಹಿಡಿಯೋದು ನಿಜ. ಅವ್ರ ಕೈ ವಿಶ್ವ ನಾಯಕನಾಗೋದು, ಅವರು ಈ ಐದು ವರ್ಷದಲ್ಲಿ ನಮ್ಮ ಭಾರತ ಒಂದನೇ ಸ್ಥಾನಕ್ಕೂ ಬರೋದು ನಿಜ.
ನಾಯಕ್.
ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನಗಳು ಗೆಲ್ಲುವುದು ಕೂಡ ನಿಜಾನೇ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಅಷ್ಟೇ, ಮೋಹನ್ ಕೃಷ್ಣ ಅವರಾಗ್ಲಿ ಎಲ್ಲರೂ ಸೇರಿ ಒಳ್ಳೆ ರೀತಿಯಿಂದ ಜನರಿಗೆ ಅರಿವು ಮೂಡಿಸಿ ಎಲ್ಲ ಕಡೆ ಕ್ಯಾನ್ವಾಸ್ ಮಾಡಿ ಎಲ್ಲರೂ ಕೂಡ ಓಟ್ ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ಯಾವುದು ಗುಂಪುಗಾರಿಕೆ ಇಲ್ದಿರ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಲೀಡ್ ಬರ್ತದೆ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಅನ್ನೋದು ನಮ್ಗೆ ನಂಬಿಕೆ ಇದೆ. ಅಜಗಜಾಂತರ ವ್ಯತ್ಯಾಸದಲ್ಲಿ ಬಹಳ ಮುಂಚೆಗಿಂತ ಹೆಚ್ಚಿನ ಒಂದು ಲೀಡ್ನಲ್ಲಿ ಮಲ್ಲೇಶ್ ಬಾಬು ಗೆಲ್ಲೋದು ನಿಜ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ.
ಅರವತ್ನಾಲ್ಕರಲ್ಲಿ ಮತ ಚಲಿಸ ಚಲಾವಣೆ ಮಾಡಿದ್ದೀವಿ. ಈ ಬೂತಲ್ಲಿ ಆಲ್ರೆಡಿ ಇವಾಗ ಮಧ್ಯಾಹ್ನ ಹೊತ್ತು ಆಲ್ರೆಡಿ ಮುನ್ನೂರು ಚಿಲ್ಲರೆ ಪೋಲಿಂಗ್ ಆಗಿದೆ. ಇನ್ನೂ ಒಂದು ಸುಮಾರು ಮುನ್ನೂರು ಮೇಲೆ ಪೋಲಿಂಗ್ ಆಗುವಷ್ಟು ಇನ್ನು ಜನ ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಸ್ವಲ್ಪ ತಡವಾಗಿ ಬರ್ತಾರೆ. ಇಲ್ಲಿ ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಎಲ್ಲ ಬೂತನ್ನ ನಾನು ಮಾಹಿತಿ ತಗೊಂಡಿದ್ದೀನಿ. ಮಾಹಿತಿ ಪ್ರಕಾರ ನಮ್ದು ಎಲ್ಲ ಬೂತ್ಗಳಲ್ಲೂ ಆಲ್ರೆಡಿ ಬಿ ಜೆ ಪಿ ಮುಂದೆ ಇದೆ. ಅದರಿಂದ ನಮಗೆ ಮೋದಿಯವ್ರಿಗೆ ಮತ್ತು ಮಲ್ಲೇಶ್ Mallesh Babu ಅವ್ರಿಗೆ ನಾವು ಒಂದು ಒಳ್ಳೆ ಓಟ್ ಹಾಕಿ ಅವ್ರನ್ನ ಮೋದಿ ಅವ್ರನ್ನ ಜಯಶೀಲರಾಗಿ ಮಾಡಿ ಒಂದು ಸುಮಾರು ನಾನ್ನೂರು ದಾಟಬೇಕು ಅಂತ ನಮ್ಮ ಸ್ವಇಚ್ಛೆಯಿಂದ ನಮ್ಮ ನಾನ್ನೂರು ಇರಬೇಕು ಅಂತ ನಾವು ತುಂಬ ಇದು ಮಾಡ್ತಾ ಇದ್ದೀವಿ. ಈ ಕೋಲಾರ ಹೈಯೆಸ್ಟ್ ಲೀಡಲ್ಲಿ ಸುಮಾರು ಒಂದು ಲಕ್ಷ ಮೇಲೆ ಲೀಡ್ ಗೆಲ್ತದೆ ಅಂತ ನಮಗೆ ಆಶಾಭಾವ ಇದೆ. ಎಲ್ಲರಿಗೂ ನಮಸ್ಕಾರ.
ಜೈ ಬಜರಂಗ ಬಲಿ, ಜೈ ಶ್ರೀರಾಮ್.